ಬೈಕ್ ಏನಿದೆ ಅದು ಒಂದು ರೇಸಿಂಗ್ ಬೈಕ್ ಅಂತ ಇತ್ತು, ಅದು ಹಿಂದ್ಗಡೆಗೆ ಸಿಕ್ಕಾಕೊಂಡಿದೆ. ಮುಂದ್ಗಡೆಗೆ ಬಂದರೆ ನಾವು ಡಿಕ್ಕಿ ಮಾಡಿದ್ದೀವಿ ನಮ್ಮ ಟ್ರಕ್ಕಿಂತ, ಆದರೆ ಅದು ಬೇರೆ ವಿಚಾರ ಇತ್ತು. ಬ್ಯಾಕ್ ಸೈಡ್ನಲ್ಲಿ ಹೇಗೆ ಬಂದಿದೆ ಅಂತ ಹೇಳಬೇಕಾದ್ರೆ ಬೇರೆ ಕಾರಣಗಳು ಇರ್ತದೆ. ಪೊಲೀಸ್ ಇನ್ವೆಸ್ಟಿಗೇಷನ್ ಮಾಡ್ತಾ ಇದೆ. ನಮ್ಮ ಮಿಸ್ಟೇಕ್ ಆದರೆ surely we will be held responsible and we will bear the consequences. ನಮಗೆ ಅದರ ಮೇಲೆ ಏನೇನು ಶಿಕ್ಷೆ ಬರುತ್ತೆ, ನಮ್ಮ ಅವರಿಗೆ ಯಾರ್ಯಾರಿಗೆ ಬರುತ್ತೆ ಬರುತ್ತೆ.
ಕಳೆದ 15 ತಿಂಗಳಲ್ಲಿ ನಡೀತಾ ಇರ್ತಕ್ಕಂಥ ಸಾವಿರಾರು ಕೋಟಿಯ ಭ್ರಷ್ಟಾಚಾರದ ಪ್ರಕರಣಗಳು
ಹೀಗಾಗಿ ಈ ಪ್ರಕರಣದಲ್ಲಿ let the police investigate and fix the responsibility.
ರಾಜ್ಯಾದ್ಯಂತ ಚರ್ಚೆ ನಡೀತಾ ಇದೆ. ಭಾರತೀಯ ಜನತಾ ಪಾರ್ಟಿ ನಿರಂತರವಾಗಿ
ಪರಿಹಾರ ನಾವು without accepting the mistake
ಈ ಹಗರಣಗಳ ಸರ್ಕಾರದ ವಿರುದ್ಧ ನಿರಂತರವಾಗಿ ಹೋರಾಟಗಳನ್ನು ಕೂಡ ನಾವು ಮಾಡಿದ್ದೇವೆ.
gratuitous relief ಅಂತ ಕೊಡ್ತಾ ಹೋಗ್ತೀವಿ. ಅನುಕಂಪ ಆಧಾರದ ಮೇಲೆ ಹಣ ನೀಡುವುದು. ನಮ್ಮ ಝೋನಲ್ ಕಮಿಷನರ್ಸು ತಮ್ಮ ಹಂತದಲ್ಲಿ ಆ್ಯಕ್ಷನ್ ತಗೊಳ್ತಾರೆ, ಅದು ಆ ಪ್ರಕಾರ ಅವರು ತಮ್ಮ ಹಂತದಲ್ಲಿ ಮಾಡ್ತಾರೆ.
ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆಗಿರ್ತಕ್ಕಂಥ ಭ್ರಷ್ಟಾಚಾರ,
ನಮ್ಮ ನೋಡಿ, ನಿನ್ನೆ ಮೊನ್ನೆ ಯಾವುದೊಂದು ಕಂಪೌಂಡಿಂದ ಅಲ್ಲಿ ಇರ್ತಕ್ಕಂಥ ಮರ ಒಂದು ಆಟೋ ಮೇಲೆ ಬಿದ್ದು ಇಬ್ಬರಿಗೆ ಗಾಯ ಆಗಿದೆ.
ಮೈಸೂರಿನ ಮೂಡಾದಲ್ಲಿ ನಡೆದಿರ್ತಕ್ಕಂಥ ಭ್ರಷ್ಟಾಚಾರ, ಈ ರೀತಿ ಬೇರೆ ಬೇರೆ ಭ್ರಷ್ಟಾಚಾರ ಪ್ರಕರಣಗಳು ನಡೆದಿದೆ.
ಆ ಝೋನಲ್ ಕಮಿಷನರ್ ಈಸ್ಟ್ ಅವ್ರಿಗೆ ಬರುತ್ತೆ, ಅವರು ಇವತ್ತು ಅವರಿಗೆ ಗ್ರ್ಯಾಚುಟಸ್ ರಿಲೀಫ್ ಕೊಡ್ತಾ ಇದ್ದಾರೆ.
ಇದ್ರ ವಿರುದ್ಧ ನಾವು ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೇವೆ.
ಅದು ಆಕಸ್ಮಿಕವಾಗಿ ಆಗಿರುವ ಘಟನೆಗಳು.
ಸದನದ ಹೊರಗಡೆ ಮತ್ತು ಸದನದ ಒಳಗಡೆನೂ ಸಹ ಬಿಜೆಪಿ ಮತ್ತು ಜೆಡಿಎಸ್
ಈ ಸಂದರ್ಭದಲ್ಲಿ, ಈ ದುರ್ಘಟನೆ ಸಂದರ್ಭದಲ್ಲಿ ಕೆಲವು ಸಲ ನಾವು ಪರಿಹಾರ ಕೊಡ್ಲಿಕ್ಕೆ ಹೋದರೆ ನಮ್ಮದೇ ಜವಾಬ್ದಾರಿ ಅಂತ ಒಂದು ಥರ ಬಂದ್ಬಿಡುತ್ತೆ ಭಾವನೆ.
ಹೋರಾಟವನ್ನ ಮಾಡಿದ್ದೇವೆ.
ಇದಕ್ಕಾಗಿ ನಾವು ಆಕ್ಸಿಡೆಂಟ್ನಲ್ಲಿ ಯಾವಾಗಲೂ ಆಗ್ತಾ ಇರುತ್ತದೆ, ಆ ಕಾಂಟ್ರಾಕ್ಟರ್ ಕಡೆಯಿಂದನೇ ಅವ್ರಿಗೆ ಕೊಡ್ಲಿಕ್ಕೆ ಹೇಳ್ತೀವಿ.
ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಆಗಿರಲಿಲ್ಲ ಅಂತ ಹೇಳಿದ್ರು.
ಅಂದ್ರೆ ಈ ಫ್ಲಾಗ್ ಅನ್ನ ಇಡಬೇಕು, CCTV ಹಾಕ್ಸ್ಬೇಕು, ಫ್ಲಾಗ್ ಅನ್ನ ಇಡ್ತೀವಿ ಅಂತ BBMP ಬಹಳ ಹಿಂದೆ ಹೇಳಿದ್ರು ಸರ್.
ತದನಂತರದಲ್ಲಿ ನಾಗೇಂದ್ರ ಅವರ ರಾಜೀನಾಮೆಯನ್ನು ಕೂಡ ತೆಗೆದುಕೊಂಡ್ರು. ಸದನದಲ್ಲಿನೇ ಹೌದು, ತಮ್ಮ
ನಾವು ಹೇಳಿಲ್ಲ.
ಲೋಡ್ ಆಗಿರುವಂತ ವೆಹಿಕಲ್.
ಕಾಂಗ್ರೆಸ್ ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರದಲ್ಲಿ ಹಗರಣ ನಡೆದಿದೆ ಅನ್ನುವುದನ್ನ ಒಪ್ಕೊಂಡಿದ್ದಾರೆ.
ಈಗ ನೋಡಿ, ನಾವು ಏನು ಹೇಳ್ತಾ ಇದ್ದೀವಿ, ಇದಕ್ಕೆ ಎಲ್ಲ ಪರಿಹಾರ ಏನಂದರೆ ನಾವು ಇಂಟಿಗ್ರೇಟೆಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಅಷ್ಟು ದೂರಕ್ಕೆ ನಮ್ಮ ಈ ದೊಡ್ಡ ಗಾತ್ರದ ವಾಹನಗಳು ಹೋಗಬಾರ್ದು.
ಮತ್ತೊಂದು ಕಡೆ ಮೂಡ ಹಗರಣದ ಬಗ್ಗೆ ಚರ್ಚೆ ಮಾಡೋದಕ್ಕೆ
ನಾವು ದೊಡ್ಡ ಗಾತ್ರದ ವಾಹನ ಏನು ತರ್ತಾ ಇದ್ದೀವಿ ಅದು ಭಾಳ ಸೇಫ್ ಇರ್ತಕ್ಕಂಥ, ಕ್ಯಾಪ್ಸೂಲ್ ಇರ್ತಕ್ಕಂಥ, 3 ಪಟ್ಟು ಜಾಸ್ತಿ ಈ 3 ಟ್ರಕ್ ಏನು ಬರುತ್ತೆ ಅದು ಒಂದೇ ಲೋಡ್ನಲ್ಲಿ ಹೋಗ್ತಕ್ಕಂಥ ವ್ಯವಸ್ಥೆ ಮಾಡ್ತಾ ಇದ್ದೇವೆ.
ಧೈರ್ಯವನ್ನ ತೋರದೇ ಇದ್ದಂತ ಕಾಂಗ್ರೆಸ್ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಸದನವನ್ನ ಮೊಟಕುಗೊಳಿಸಿ
ಅದು ಆಗುವರೆಗೂ ಅಫ್ಕೋರ್ಸ್ ಈ ವ್ಯವಸ್ಥೆ ಇರುತ್ತದೆ.
ಪಲಾಯನವಾದವನ್ನ ಮಾಡಿದ್ದನ್ನು ಕೂಡ ತಾವು ನೋಡಿದ್ದೀರಿ.
ಸೆಕೆಂಡ್ಲಿ, ನಮ್ಮ ಟ್ರಾನ್ಸ್ಫರ್ ಸ್ಟೇಷನ್ಗೇನೆ ಆಟೋ ಬಂದು ಹೋದರೆ ಅಲ್ಲಿಂದನೇ ನಾವು ಈ ಕ್ಯಾಪ್ಸೂಲ್ ಪ್ರಕಾರ ಏನು ಮಾಡ್ತಾ ಇದ್ದೀವಿ ಅದಕ್ಕೆ ವ್ಯವಸ್ಥೆ ಮಾಡಿದ್ರೆ ಸರಿ.
ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆಡಿಎಸ್ ನಿನ್ನೆ ಎರಡೂ ಪಕ್ಷದ ಮುಖಂಡರು ಕೂತು ಸಮಾಲೋಚನೆ ಮಾಡಿ
ಈಗ ತಾತ್ಕಾಲಿಕವಾಗಿ ನಾವೇನು ಮಾಡ್ತೀವಿ ಅಂದರೆ ಎಲ್ಲ ಫಿಟ್ನೆಸ್ ಟೆಸ್ಟ್ ತಗೊಳ್ತಾ ಇರ್ತೀವಿ.
ಮುಂದಿನ ಶನಿವಾರ 3ನೇ ತಾರೀಕು ನಮ್ಮ ಪಾದಯಾತ್ರೆ ಮತ್ತೊಂದು ಹಂತದ ಹೋರಾಟವನ್ನ ನಡೆಸಬೇಕು, ಪಾದಯಾತ್ರೆ ಮಾಡಬೇಕು ಅಂತೇಳಿ ನಿನ್ನೆ ನಿರ್ಧಾರ ಆಗಿರ್ತಕ್ಕಂಥದ್ದು.
ಫಿಟ್ನೆಸ್ನಲ್ಲಿ ಇರ್ತಕ್ಕಂಥ ಕಂಪ್ಯಾಕ್ಟರ್ಗೆ ಮಾತ್ರ ಬಿಡ್ತೇವೆ. ಅದಕ್ಕೆ ಸ್ಪೆಷಲ್ ಡ್ರೈವು ಮಾಡಿದ್ದೆ, ಆಟೋಸ್ಗೂ ಇದನ್ನು ಮಾಡಿದ್ದೀವಿ. ಈ ವೆಹಿಕಲ್ ಏನಿದೆ ಅದು ಬರೀ ಒಂದು ವರ್ಷ ಹಳೇದು ವೆಹಿಕಲ್ ಇದೆ, ಹಳೆ ವೆಹಿಕಲ್ ಇದೆ ಅಂತಲೂ ಹೇಳೋದಕ್ಕೆ ಬರಲ್ಲ.
ಹಾಗಾಗಿ ಇದರ ಪೂರ್ವಭಾವಿಯಾಗಿ
It is a ಹೊಸ ವೆಹಿಕಲ್, ದುರ್ಘಟನೆ ಆಗಿದೆ, ಯಾರ್ದು ಜವಾಬ್ದಾರಿ ಇದೆ ನೋಡೋಣ.
ಇವತ್ತು ನಮ್ಮ ರಾಜ್ಯದ
ಬಟ್ ಸಿಸ್ಟಮಿಕ್ ಆಗಿ ನಾವು ಏನು ಹೇಳ್ತಾ ಇರೋದು, ಮುಂದೆ ಸರಿಯಾದ ಸಿಸ್ಟಮ್ ಬರಲೇಬೇಕಾಗಿರುತ್ತೆ.
ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳು, ಮಾಜಿ ಶಾಸಕರುಗಳು, ವಿಧಾನ ಪರಿಷತ್ ಸದಸ್ಯರು, ನಮ್ಮ ಜಿಲ್ಲೆಯ ಅಧ್ಯಕ್ಷರುಗಳು, ರಾಜ್ಯದ ಪದಾಧಿಕಾರಿಗಳ ಒಂದು ಪೂರ್ವಭಾವಿ ಸಭೆ
ಈ ಥರ ದೊಡ್ಡ ದೊಡ್ಡ ಕಂಪ್ಯಾಕ್ಟರ್ನಲ್ಲಿ ಮಾಡ್ಲಿಕ್ಕೆ ಬರುವುದಿಲ್ಲ, ಅದು 3 ಪಟ್ಟು ಜಾಗ ತಗೊಳ್ತದೆ. ಅದಕ್ಕಿಂತ ಬೆಟರ್ ವೆಹಿಕಲ್ಸ್ ಬರ್ತಾ ಇದೆ, ಅದು ತಗೊಳ್ತಾ ಇದ್ದೀವಿ. ನಮ್ಮ ಇಂಟಿಗ್ರೇಟೆಡ್ ವೇಸ್ಟ್ ಮ್ಯಾನೇಜ್ಮೆಂಟ್ನಲ್ಲಿ ಆ ಥರ ಇದೆ. ಆ ಪ್ರಕಾರ ಏನು ವ್ಯವಸ್ಥೆ ಬರುತ್ತೆ ಬರುತ್ತೆ. ಅದು ನಡುವೆ ನಾವು 5 ವರ್ಷ ಇದೇ ಪ್ರಕಾರ ವ್ಯವಸ್ಥೆ ಮಾಡಬೇಕು ಅಂತ ಇದ್ದರೆ ಅದನ್ನು ಕೂಡ ಹೊಸ ಕಾಂಟ್ರಾಕ್ಟ್ನಲ್ಲಿ ಹೊಸ ವೆಹಿಕಲ್ಸು, ಟ್ರ್ಯಾಕಿಂಗು ಎಲ್ಲ ಬರ್ತಿರುವುದರಿಂದ ಅದ್ರ ಮೇಲೆ ಕಡಿವಾಣ ಮಾಡಲಿಕ್ಕಾಗ್ತದೆ.
ಭ್ರಷ್ಟ ಕಾಂಗ್ರೆಸ್ ಹಗರಣಗಳ ಸರ್ಕಾರದ ವಿರುದ್ಧ ಏನು ಪಾದಯಾತ್ರೆ ನಾವು ಕೈಗೊಳ್ತಾ ಇದ್ದೇವೆ. ಈ ಹೋರಾಟಕ್ಕೆ ಪೂರ್ವಭಾವಿಯಾಗಿ ಇವತ್ತು ಸಭೆಯನ್ನ ಕರೆದಿದ್ವಿ.
ನೆಕ್ಸ್ಟ್, ನೋಡಿ,
ಎಲ್ಲರ ಒಂದು ಅಭಿಪ್ರಾಯನ ಪಡೆದುಕೊಂಡು ಯಾವ ರೀತಿ ಹೋರಾಟವನ್ನ, ನಮ್ಮ ಪಾದಯಾತ್ರೆಯನ್ನ ಯಶಸ್ಸುಗೊಳಿಸಬೇಕು, ಆ ನಿಟ್ಟಿನಲ್ಲಿ ಎಲ್ಲರ ಸಹಕಾರವನ್ನು ಕೂಡ ನಾವು
ನಮ್ಮದು 89 ಪ್ಯಾಕೇಜಸ್ಗೆ CMT tender ನಡೀತಾ ಇದೆ. ಅದರಲ್ಲಿ ಇದೇ ಪ್ರಕಾರ ಕಂಪ್ಯಾಕ್ಟರ್, ಇದೇ ಪ್ರಕಾರ ಆಟೋದು ಸ್ವಲ್ಪ ಬೇರೆ ಇದೆ. ಅದು 3 ಭಾಗ ಮಾಡ್ತಿರೋದ್ರಿಂದ 1.5 ಟನ್ ಜಾಗದಲ್ಲಿ ಅದನ್ನು 2 ಟನ್ವರೆಗೂ ಇದೆ.
ಪಡೆದುಕೊಂಡಿದ್ದೇವೆ. ಬಹಳ ಪ್ರಮುಖ ಇರತಕ್ಕಂಥ ಅಂಶ ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಕೂಡ ಬಹಳ ಉತ್ಸಾಹದಲ್ಲಿದ್ದಾರೆ.
ಹೀಗಾಗಿ ಸ್ವಲ್ಪ ಆಟೋ ಬೇರೆ ಇದೆ, ಬಟ್ ಕಂಪ್ಯಾಕ್ಟರ್ ಸೇಮ್ ಇದೆ. ಇಂಟಿಗ್ರೇಟೆಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಏನು ಟೆಂಡರ್ ಮಾಡ್ತಾ ಇದ್ದೀವಿ, ಅದರಲ್ಲಿ ಈ ಕಂಪ್ಯಾಕ್ಟರ್ಸ್ ಇಲ್ಲ, ಅದು ಕ್ಯಾಪ್ಸೂಲ್ ಟೈಪು ವೆಹಿಕಲ್ ಬರುತ್ತೆ.
ನಿಮ್ಗೆ ಅನ್ಸ್ಬೋದು, ಏನಪ್ಪ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆ, ಯಾವ್ದು ಚುನಾವಣೆಗಳಿಲ್ಲ, ಈ ಪಾದಯಾತ್ರೆ ಯಶಸ್ಸು ಆಗುತ್ತಾ ಅಂತಕ್ಕಂಥ ಅನುಮಾನಗಳು ನಿಮ್ಗೆ ಕಾಡ್ತಾ ಇರ್ಬೋದು.
ಅದೇ ಪ್ರಕಾರ ಈಗ ಇಲ್ಲಿ ಮಾಡ್ತಾ ಇದ್ದಾರೆ, ಹೈದರಾಬಾದ್ನಲ್ಲಿ ಇದೆ, ಚೆನ್ನೈಯಲ್ಲಿ ಇದೆ, ಎಲ್ಲ ಕಡೆಗೆ ಬರ್ತಾ ಇದೆ.
ಆದ್ರೆ ಅದ್ರ ಬದಲಾಗಿ ಇವತ್ತು ರಣೋತ್ಸಾಹ ಇವತ್ತು ನಮ್ಮ ಕಾರ್ಯಕರ್ತರು ಮೂಡಿರ್ತಕ್ಕಂಥದ್ದು.
ಅದು 3 ವಾಹನಕ್ಕೆ 3 ವಾಹನ ಏನು ತಗೊಳ್ತಾ ಇದ್ದು ಜಾಗ ಒಂದೂವರೆ ಅಷ್ಟು ಜಾಗ ಮಾತ್ರ.
ಇಡೀ ರಾಜ್ಯದಲ್ಲಿ ಇವತ್ತು ಕುಂತಲ್ಲಿ ನಿಂತಲ್ಲಿ ಈ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟಾಚಾರದ ಬಗ್ಗೆ ಚರ್ಚೆ ಆಗ್ತಾ ಇದೆ.
ಅಂದರೆ ಒಂದು ವಾಹನಕ್ಕೆ ಎಷ್ಟು ಬೇಕು ಅದಕ್ಕೆ ಒಂದೂವರೆ ಜಾಗದಲ್ಲಿನೇ 3 ವಾಹನಷ್ಟು ನಾವು ಲೋಡ್ ತಗೊಂಡು ಹೋಗ್ಬೋದು.